ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ಸಿಟ್ಟಿದ್ದ ಮನದಾಗ ಒಬ್ಬ ತುರುತಿತ್ತು ರಾಯನ ಕುಲಕರ್ಣಿ ಕಾಲಾಗ ಮೈಲಿಗರಿವಿ ತೊಳೆಯಂದಾನಾಗ ಬಂಟರಾಯಣಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಎನ್ನ ಮ್ಯಾಗ. ಪಾಳೆ ಕೊಡದಂಗ, ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ. ನಿಮ್ಗೂ ಅವಾಗಲ್ಲ ಮತ್ತ ಆ ನಿಮ್ ಲೈಸೆನ್ಸ್ ಇರ್ಲಿದ್ರು ಗಾಡಿ ಹೊಡಿತೀರಿ, ಹೆಲ್ಮೆಟ್ ಇರ್ಲಿದ್ರು ಗಾಡಿ ಹೋಗ್ತಾವು, ಏನ್ ಇರ್ಲಿದ್ರು ಓಡ್ತಿರ್ತಾವ. ಯಾಕಂದ್ರ ಇವ್ರ ಶರೀರ ರಕ್ಷೆ ನಿಮ್ಗೆ ಸದಾ ಕಾಲ ಮತ್ತಂದ್ರ ಕಾನೂನು ಪಾಲಿಸ್ರಿ ಮತ್ತೆ. ಆ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ, ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಎನ್ನ ಮ್ಯಾಗ. ಪಾಳೆ ಕೊಡದಂಗ, ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ. ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ. ಅವ್ರಿಗೆ ತಿಳಿದವ್ರು ಬರ್ದ. ಆದ್ರೂ ಕೂಡ ಅಂತದ್ರಾಗ ಸಮರ್ಥವಾಗಿ ಸಾಧನೆಯನ್ನು ಮಾಡಿ ಮೇಲೆ ಬಂದಿರತಕ್ಕಂಥದ್ದು. ಬಹುತೇಕ ಈ ಕುಟುಂಬ ಕೂಡ ಹಿಂದೆ ರಾಜಮನೆತನ ಕುಟುಂಬ ಅಲ್ಲ, ರಾಜಮನೆತನ ಕುಟುಂಬ ಅಲ್ಲ, ಜಾರಕಿಹೊಳಿ ಕುಟುಂಬ ಕೂಡ ಅತ್ಯಂತ ಕಡುವುದಿಂದ ಬಂದು ನಿಮ್ಮಂತಿರ್ಲ ಜೀರೋದಿಂದ ಹೀರೋ ಆಗಿರ್ತಕ್ಕಂಥ ಮನೆತನ ಜಾರಕಿಹೊಳಿ ಮನೆತನ ಅಂತಕ್ಕಂಥದ್ದು. ಅವರ ಪುಣ್ಯಾತ್ಮರೇ, ನಾವು ಅಷ್ಟೊಂದು ದೊಡ್ಡವರಾದ ಜೊತೆ ಬೇಡ, ನಮ್ ಜೊತೆ ಇರ್ತಕ್ಕಂಥ ಎಲ್ಲ ಸಮುದಾಯರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಅವಕಾಶವನ್ನು ಮಾಡಿ ಕೊಡೋದ್ರ ಜೊತೆಗೆ ಧಾರ್ಮಿಕವನ್ನ ಮಾಡಿ ಧರ್ಮವನ್ನು ಉಳಿಸೋಣ, ಧರ್ಮವನ್ನು ಬೆಳೆಸೋಣ ಮತ್ತು ಬಾಂಧವ್ಯವನ್ನು, ಸಮರಸ ಜೀವನವನ್ನ ಸಾಗಿಸೋಣ ಅಂತಕ್ಕಂಥ ಉದಾತ್ತವಾಗಿರ್ತಕ್ಕಂಥ ಕನಸು ಹೊತ್ತಿರ್ತಕ್ಕಂಥ ಬಾಲಚಂದ್ರ ಸಾವ್ಕಾರರಿಗೆ ಆ ದೇವರು ಇನ್ನಷ್ಟು ಅವರಿಗೆ ಭವಿಷ್ಯ ಕೊಡ್ಲಿ, ಗಟ್ಟಿಮುಟ್ಟಾಗಿರ್ತಕ್ಕಂಥ ಶಕ್ತಿ ಕೊಡ್ಲಿ ಎಂತ. ಯಾಕಂತ ಹೇಳಿದ್ರು ಅವರು, ವೈರಿಗಳು ಇರಾವ್ರ, ಎಲ್ಲಿ ತನಕ ವೈರಿಗಳು ಇರ್ತಾರೆ ಅಲ್ಲಿ ತನಕ ನಿಮ್ಮ ಬ್ರ್ಯಾಂಡ್ ಹೆಚ್ಚಾಗ್ತಾವ, ನಿಮ್ ಬ್ರ್ಯಾಂಡ್ ಹೆಚ್ಚಾಗ್ತದ. ಅಕಸ್ಮಾತ್ ವೈರಿಗಳೆಲ್ಲ ಬ್ರ್ಯಾಂಡ್ ಹೆಚ್ಚಾಗೋದಿಲ್ಲ. ಅದಕ್ಕೆ ಪುಣ್ಯಾತ್ಮರೇ ನೋಡ್ರಿ, ಒಂದು ಕಾಲ ಎಳೆಯವ್ರು ಬಹಳ ಮಂದಿ ಅದಾರ, ಕಾಲ ಎಳೆಯವ್ರೊಳಗೆ ಮತ್ತೆ ಎತ್ತರಕ್ಕೆ ಬೆಳಿತಕ್ಕಂಥದ್ದು.
ಕೇಳಿದ್ರ ಒಂದ ಮನ್ಯಾಗ ಐದು ಮಂದಿ ಅಧಿಕಾರ ಬರೋದು ಇವತ್ತಿನ ದಿನಮಾನ ಸುಲಭದ ಮಾತಲ್ಲ. ನೀವೇನು ಪ್ರತಿಯೊಬ್ಬರ ಮನೆಗೆ ಬಂದಿರತಕ್ಕಂತ ಕಷ್ಟಗಳನ್ನ ಕಣ್ಣೀರೊರ್ಸಕ್ಕಂತ ಕೆಲಸ ಮಾಡಲ್ಲ. ನೀವು ಮಾಡತಕ್ಕಂತ ಪುಣ್ಯ ಇಡೀ ನಿಮ್ಮ ಕುಟುಂಬನ ಕಾಪಾಡತಕ್ಕಂತ ವ್ಯವಸ್ಥೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಹಾರೈಸ್ತಾ ಇದ್ದೀನಿ. ಮತ್ತೊಮ್ಮೆ ಪುಣ್ಯಾತ್ಮರೇ, ನಮ್ಮ ವೇದಿಕೆ ಇರತಕ್ಕಂತ ಎಲ್ಲ ಪರಮ ಪೂಜ್ಯರು, ನಾಡಿನ ಎಲ್ಲ ಸಿದ್ಧರು, ಬಾಲಚಂದ್ರ ಸಾವ್ಕಾರವರಿಗೆ, ಸಲಮತ್ ಅವರಿಗೆ ಮುಂದಿನ ದಿನಮಾನ ಇನ್ನೂ ಕೂಡ ಶಕ್ತಿಯುತವಾಗಿರ್ತಕ್ಕಂಥ ರಾಜಕೀಯ ಬದುಕವರಿಗೆ ನೆಲೆಯೂರಲಿ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಜನ ಅವರ ಸಂಗಡ ಮತ್ತೆ ಪುಣ್ಯಾತ್ಮರ ಜೈಲಿನ ಹುಟ್ಟಾಗಿ ಜನ ಅವರ ಜೊತೆ ಇರ್ಲಿ ಅಂತಕ್ಕಂಥ ಮಾತನ್ನು ಆಶಿಸಿ ತಮಗೆಲ್ಲ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾರೆ. ಎಲ್ಲರಿಗೂ ಶರಣ.